ಇವತ್ತರ ಶಾಲೆಗೆ ಹೋಗ್ತೇನೆ, ಇಲ್ಲಾಂದ್ರೆ ಆ ಮಾಸ್ತರ ಶಿಸ್ತು ಹೊಡಿತೇನೆ. ಯಾರಿದು ಆಂಟಿ? ಭಾರಿ ಸೂಪರ್ ಆಗಿದ್ದಾಳ ಅಲ್ಲಿಗೆ. ದಿನಾ ಸಂಡಾಸ್ಕ ಇಲ್ಲೇ ಹಾಸೋಕೇನಿ, ಒಮ್ಮೆ ನೋಡಿಲ್ಲ ಈ ಆಂಟಿಗೆ ನಾನು. ಆ ಆಂಟಿ ಮಸ್ತ್ ಅದ ಬಿಡ. ಏ ಬುಲ್ಬುಲ್, ಮಾತಾಡಕ್ಕಿಲ್ವಾ? ನೋಡಾಕತ್ತಿಲ್ಲ ನನಗೆ? ನಗತಾಳ ಅಲ್ಲೇ ನಗತಾಳ ಕಳ್ಳಿ. ಏನು ಮಾಡಕತ್ತರು ನೋಡವಳಲ್ಲ ಆಂಟಿ. ಏನು ಕಿವಿ ಡಮಾರ್ ಗಿಮಾರ್ ಆಗ್ಯಾವೇನ? ಅರ್ಜೆಂಟ್ ಸಂಡಾಸಕ್ಕೆ ಬಂದೈತಿ, ಬಂದ ಮ್ಯಾಗ ವಿಚಾರ ಮಾಡೋಣಂತ. ಈಗ ಸಮಾಧಾನ ಆತ್ ನೋಡು. ನಾ ಬರುವಷ್ಟ್ರಾಗಂದ್ರ ಆಂಟಿ ಮಂಗ್ ಮಾಯ ಅದ್ ನೋಡು. ಎಲ್ಲಿ ಹೋಕಾರ? ಊರಿಗೆ ಬಂದಕ್ಕೆ ನೀರು ಬರಬೇಕ. ಇವಾಗ ಶಾಲೆಗೆ ಗೊತ್ತಾಕತಿ, ಹೋಗಿ ಬಂದ್ಮ್ಯಾಗ ವಿಚಾರ ಮಾಡ್ತೀನಿ.
ಗುಂಡ, ಸರ್ ಹೇಳಿದ ಹೋಮ್ವರ್ಕ್ ಮಾಡಿಲ್ಲ. ಇವತ್ತೇನಾರು ಹೋಮ್ವರ್ಕ್ ಮಾಡಿಲ್ಲ ಅಂತ ತಿಳ್ಕೊ, ಸರ್ ಮಾತ್ರ ನಿನಗೆ ಓಡಾಡ್ಸಿ ಹೊಡ್ತಾರ.
ಅಲ್ಲಲ್ಲೇ ಸಿದ್ಲಿಂಗ, ಸರ್ ಅರ ಎಷ್ಟಂತ ಹೊಡಿತಾರ? ಹೊಡೆದು ಹೊಡೆದು ಅವ್ರಿಗೆ ಬೇಸರ ಆಕತಿ, ಸುಮ್ ಬಿಡ್ತಾರ. ಅಲ್ಲಿ ನೀನಾರ ಮಾಡಿಲ್ಲ ಹೋಮ್ವರ್ಕ್?
ಹೋಮ್ವರ್ಕ್ ಮಾಡ್ಬೇಕಂತ ಕುತ್ಕೋಕತ್ತೀನಿ, ಏನು ಮಾಡಲಿ, ಕುಂಡಿ ಕುರ ಆಗಿಬಿಟ್ಟತಿ, ಅದಕ್ಕೆ ಮಾಡಲಿಲ್ಲ ನೋಡು.
ಅಲ್ಪ ದೋಸ್ತ, ಕುಂಡಿ ಕೂಡ ಆದ್ರೆ ಏನಾತ? ಬರ್ಯಾಕ ಏನಾಕತಿ ನಿನಗೆ?
ಅಲ್ಪ ದೋಸ್ತ, ಹೋಮ್ವರ್ಕ್ ನೀ ಹೆಂಗೆ ಮಾಡ್ತೀಯ ಹೇಳು.
ಹೋಮ್ವರ್ಕ್ ಮಾಡೋಕ್ಕಿಂತ ಮುಂಚೆ ನಾವು ಏನು ಮಾಡ್ತೇವೆ ಅಂದ್ರೆ, ಕೈಕಾಲು ಮುಖ ಸ್ವಚ್ಛಾಗಿ ತೊಳ್ಕೊಂತೀನಿ. ತೊಳ್ಕೊಂಡಾದ್ಮ್ಯಾಗ ದೇವ್ರ ಕೈ ಮುಗಿದ ಈ ಬತ್ತಿ ಹಚ್ಕೊಂಡು ಕೆಳಗೆ ಒಂದು ಚಾಪಿ ಹಾಸ್ಕೊಂಡು ಬರ್ಯಾಕ ಕುಂದಿರ್ತೀನಿ.
ಅಲ್ಪ ದೋಸ್ತ, ಈಗ ಚಾಪಿ ಹಾಸಿದ ಮ್ಯಾಗ ನಿಂತು ಬರಿತೀವೋ ಕುಂತು ಬರಿತೀವೋ?
ಅಲ್ಲಿ ದೋಸ್ತ, ಅದೇ ಅಂತ ಮಾತ್ಲಿ ನಿಂದ. ನಿಂತು ಬರ್ಯಾಕಾಕತ್ನ? ಕುತ್ಕೊಂಡು ಬರಿಬೇಕಲ್ಲ.
ಹೌದಲ್ಲ, ಕುತ್ಕೊಂಡು ಬರೀಕ್ ಹೋದಲ್ಲ. ಕುತ್ಕೊಂಡು ಬರ್ಯಾಕ ನನಗೆ ಆಗಂಗಿಲ್ಲ, ಯಾಕಂದ್ರೆ ಕುಂಡಿ ಕುರ ಆಗೈತಿ. ನಿಂತ್ಕೊಂಡಂತೂ ಬರ್ಯಾಕ ಆಗಂಗಿಲ್ಲ, ಅದಕ್ಕೆ ನಾನು ಹೋಮ್ವರ್ಕ್ ಮಾಡಿಲ್ಲ.
ಸೂಪರ್ಲೇ ದೋಸ್ತ, ಇದು ಇದು ಆ್ಯಕ್ಚುಲಿ ಚೆನ್ನಾಗಿದ್ದಿದ್ದಂದ್ರೆ. ದೋಸ್ತ ಹೋಗ್, ಫಸ್ಟ್ ಬೆಂಚ್ನ್ಯಾಗ ಕುತ್ಕೊಂಡು ಪಾಠ ಸರಿಯಾಗಿ ಕೇಳೋಗ್. ಅಲ್ಲಲ್ಲಿ ನೀವು ಬರಂಗಿಲ್ಲ? ಏ, ನಾವು ಆಮೇಲೆ ಬರ್ತೇವಂತ. ಹೋಗಿ ಸರಿಯಾಗಿ ಪಾಠ ಕೇಳೋಗ್ ಮೊದಲು. ಹ್ಞೂ, ಆತು ಬಿಡ, ಉದ್ಧಾರ ಆದಂಗೆ. ದೋಸ್ತ, ನಾವು ಉದ್ಧಾರ ಆಗೋದು ಗೊತ್ತೈತಿ, ಮೊದಲು ನೀವು ಉದ್ಧಾರ ಆಗೋಗ್. ದೋಸ್ತ, ಇವತ್ತೇನಾಗ್ಬಿಡ್ತು ಗೊತ್ತನ?
ಏನತ್ಲೇ ದೋಸ್ತ?
ನಾನು ಬೆಳಿಗ್ಗೆ ಎದ್ದು ಸಂಡಾಸ್ಕೊಂಡಿದ್ನಿ. ಅರ್ಧ ದಾರ್ಯಾಗ ಒಂದು ಮನೆ ಐತಿ. ಆ ಮನ್ಯಾಗ್ಲಿಂದ ಒಂದು ಆಂಟಿ ಕಸ ಹೊಡ್ಯಾಕ್ತಿದ್ಲಿ ದೋಸ್ತ. ಏ, ಭಾರಿ ಮಸ್ತ್ ಫಿಗರ್ ಐತಿ ಬಿಡ್ಲಿ ಅದು.
ಹೌದಲ್ಲೇ?
ಓನ್ಲಿ ಸೇರ್, ನಾನು ನೋಡಿದ್ದಿಲ್ಲ, ಇವತ್ತು ನೋಡಿ ನೋಡು.
ಅಲ್ಲೇ ಗುಂಡ, ಏನಾರು ಮಾತಾಡ್ಸಿದ್ದೇನೆ?
ನಾನು ಮಾಡೋ ಪ್ರಯತ್ನ ಎಲ್ಲ ಮಾಡಿದ್ನಿ, ನನ್ನ ಕಡೆ ನೋಡ್ಲಿಲ್ಲ. ಬಹುಶಃ ಏನಾರ ಕಿವಿ ಕೇಳಂಗಿಲ್ಲ ಏನ?
ದೋಸ್ತ, ಶಾಲ್ ಬಿಟ್ಟಿಂದ ಇವತ್ತು ಹೋಗಲಿ ಅವ್ರ ಕಡೆ.
ಅಷ್ಟ ಮಾಡೋಣಂತೆ.
ಲೇ ಗುಂಡ, ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿ?
ಸರ್, ಶಾಲೆಗೆ ಹೊಂಟಿದ್ವಿ ರೀ.
ಅಲ್ಲಲ್ಲಿ ನಿನಗೆ ಟೈಮ್ ಆಗೈತಿಲ್ಲ, ಇಲ್ಲಿ ಯಾಕೆ ನಿಂತ್ಕೊಂಡು?
ಸರ್, ಸಿದ್ಲಿಂಗಂದ 5 ರೂಪಾಯಿ ಕದಿತ್ತ, ಅದು ಕುಡ್ಕಾಗ್ತಿದ್ವಿ ರೀ.
ಹುಡುಕೊಂಡು ಲಗು ಬರ್ರಿ.
ಹ್ಞೂ, ಆತು ಸರ್.
ಗುಂಡ, ಲಘು ಹೋಗು ನಡಿ. ಮೊದ್ಲ ಹೆಡ್ ಮಾಸ್ಟರ್ ಹೇಳಿ ಹೋಗ್ಯಾರ ನಮ್ಗೆ, ಲಘು ಹೋಗಿಲ್ಲ ಅಂತ ತಿಳ್ಕೊ, ಬಗ್ಗಿಸಿ ನಿಲ್ಲಿಸ್ತಾರೆ ನಮ್ಗೆ.
ಸಿದ್ಲಿಂಗ, ಈ ಸರ್ಗೆ ಒಮ್ಮೆ ಏನು ಮಾಡೋದು ಗೊತ್ತನ? ಕುರ್ಚಿದ ಬುಡಕ ಮುಳ್ಳಿಡ ನನ್ನ ಸುಮ್ಕಿರ. ಈ ಸರ್ದು ಭಾಳ ಆಗೈತೆ ಅದಕ್ಕೆ.
ನೀನ ಅನ್ನೋದು ಗೊತ್ತಾತಂದ್ರೆ ಏನಿಲ್ಲ ನಿನಗೆ, ಗ್ರೌಂಡ್ ತುಂಬ ಓಡಾಡ್ಸಿ ಹೊಡಿತಾರ.
ಅಲ್ಲಿ ಏನು ಹೊಡಿತಾರ ಅವ್ರು? ಅವ್ರ ಕೈಗೆ ಸಿಕ್ರಲ್ಲ ನಾನು.
ಆತಾತ, ಹೋಗು ನಡಿ.
ಅಲ್ಲಲೇ ದೋಸ್ತ, ಬಂದು ಎಷ್ಟತ್ತಾತ, ಕಾಣವಲ್ರಲ್ಲ?
ಸ್ವಲ್ಪ ಪುರ್ಸತ್ತು ಬರ್ತಾರ.
ಅಲ್ಲಲೇ ದೋಸ್ತ, ಶಾಲ್ಯಾಗ ಪಾಟಿ ಚೀಲ ಇಟ್ಟು ನಿನ್ನ ಮಾತು ಕೇಳಿ ಬನ್ನಿ, ಕಾಣವಲ್ರಲ್ಲ ಅವ್ರು.
ಅಲ್ಲಲ್ಲಿ ನಿನಗೆ ಪುರ್ಸತ್ ಗಿರ್ಸತ್ ಐತಿಲ್ಲ, ಸ್ವಲ್ಪ ತಡ್ಕೋ, ಬರ್ತಾರ. ಬ್ಯಾಡ ಅಂದ್ರೆ ಸುಮ್ಮನೆ ವಾಪಸ್ ಹೋಗ. ಈ ಮಗ ಹಿಂಗ್ಯಾಕೆ ಮಾಡಕತ್ನ? ಲೇ ಸಿದ್ಲಿಂಗ, ಹಲ್ಲು ಮುಚ್ಕೊಲಿ.
ಲೇ ದೋಸ್ತ, ಅಲ್ಲಿ ಬಂದಾರ ನೋಡ್ಲಿ ಆಂಟಿ ಅವ್ರು, ಹೌದನ?
ಎಲ್ಲಿ?
ಸ್ವಲ್ಪ ಆ ಕಡೆ ತಿರುಗಿ ನೋಡು.
ಹ್ಞೂ ಲೇ ದೋಸ್ತ, ಇವ್ರ ಆಂಟಿ ಹೆಂಗದ್ರ ಸೂಪರ್ ಆಗ್ಯದ್ರಲ್ಲ?
ಹ್ಞೂ ಲೇ ದೋಸ್ತ, ಸೂಪರ್ ಆಗಿದ್ರ.
ಸಿದ್ಲಿಂಗ, ಸ್ವಲ್ಪ ಹಲ್ಲು ಮುಚ್ಕೊಲಿ, ನೋಡಿ ಹೆದ್ರ್ಯಾರ.
ನಿನ್ನೆನೂ ಬಂದಿದ್ದ, ಇವತ್ತೂ ಬಂದಿದ್ದ, ಏನು ಮಾಡಾಕ್ತಾರೆ ಇವರು? ಪುಟ್ಟ, ಬಾಯಿಲೆ.
ಲೇ ದೋಸ್ತ, ಕರ್ಯಾಕತ್ತಾರ, ಹೋಗ್ಬಾಲಿ.
ಹ್ಞೂ, ನಡಿ ನಡಿ, ಜಮಾಯಿಸ್ಬಿಡಣ.
ಪುಟ್ಟ, ಸ್ಕೂಲಿಗೆ ಹೋಗಿಲ್ವಾ?
ಹೋಗಿ ಬಂದೇವ್ರಿ ಆಂಟಿಯರ. ದಿನ ಇಲ್ಲೇ ಹಾಸಿಡ್ತೀನಿ ನಾನು, ನಿಮ್ನ ಯಾವತ್ತು ನೋಡಿಲ್ಲಲ್ಲ ನಾನು.
ಪುಟ್ಟ, ಹೊಸದಾಗಿ ಬಂದೇವು ನಾವು ಅಡಿಗೆಗೆ ಇಲ್ಲಿ.
ಆಂಟಿಯರ, ಭಾಳ ಚಲೋ ಆತ್ ಬಿಡ್ರಿ ನೀವು ಬಂದಿದ್ದು.
ನಾಟಿ ಬಾಯ್.
ಆಂಟಿಯರ, ನೀವು ನೋಡಕ್ಕೆ ಭಾಳ ಸ್ಮಾರ್ಟ್ ಇದ್ರಿ.
ಹೌದಾ? Thank you.
ಆಂಟಿಯರ, ಅವ್ನು ಹೆಂಗೆ ಕ್ಯೂಟ್ ಬಾಯ್ ಅಂದ್ರಲ್ಲ, ನನ್ನ ಕೆನ್ನಿನ ಹಿಡ್ಕೊಂಡು ಕ್ಯೂಟ್ ಬಾಯ್ ಅನ್ರಿ.
ನೀವು ಹುಚ್ಚಡ್ಸಿಕೆ, ನಿನಗೆ ಯಾಕೆ ಅನ್ಬೇಕ್ಲಿ ಅವರು? ನಾ ಕರ್ಕೊಂಬಂದಿನಿ, ಸುಮ್ಮನೆ ನಿಂತ್ಕೊ ನೀನು.
ಏ, ನಾ ಸುಮ್ಮನೆ ಇಲ್ಲಂಗಿಲ್ಲ. ನಿನಗೆ ಹೆಂಗೆ ಮಾಡಿದ್ರಲ್ಲ, ನನಗೂ ಹಂಗೆ ಮಾಡ್ಕೋರು. ನಿನಗಷ್ಟು ಕೆನ್ನೆ ಹಿಂಡಿದ್ರೆ ನನಗೊಂದು ಸ್ವಲ್ಪ ಕ್ಯೂಟ್ ಬಾಯ್ ಅನ್ಬೇಕೋರು.
ಅಲ್ಲ ಪುಟ್ಟ, ಏನೇನು ಮಾತಾಡಕತ್ತೀರಲ್ಲ?
ಆಂಟಿಯರ, ಏನಿಲ್ರಿ, ಹೆಂಗೆ ನನಗೆ ಕ್ಯೂಟ್ ಬಾಯ್ ಅಂದ್ರಲ್ಲ, ಅವಂಗೂ ಹಂಗೆ ಮಾಡ್ಬೇಕಂತ್ರಿ.
ನಾಟಿ ಬಾಯ್.
ಸಿದ್ಲಿಂಗನ ಕರ್ಕೊಂಬರ್ಬೇಡಾಗಿತ್ತು ನಾನು. ನಾನೆಲ್ಲ ಏನು ಹೊಡಿಬೇಕಂತ ಮಾಡ್ಯಾನ. ಆಂಟಿಯರ, ನೀವು ಈ ಕಡೆ ಬರ್ರಿ.
ಯಾಕೋ, ಇಲ್ಲೇನಾಗೈತಿ?
ಈ ಕಡೆ ಬರ್ರಿ, ಆ ಕಡೆ ಸರಿ ಇಲ್ಲ.
ಏನು ಸರಿ ಇಲ್ಲೋ?
ಆಗಲಲ್ಲೇ ನಾಯಿ ಕಕಸ್ ಮಾಡೈತಿ, ಈ ಕಡೆ ಬರ್ರಿ ನೀವು.
ಗುಂಡ, ಭಾಳ ಬೆರಕಿದಿ ಮಗನ್ ನೀನು.
ಅಲ್ಪ ಮಗನ, ನಾ ಕರ್ಕೊಂಬಂದ್ರ ನೀನ ಲೈನ್ ನೋಡಕತ್ತೆ ಹೇಳ ಅವ್ರಿಗೆ.
ಅಲ್ಪ ಮಗನ, ನೀನ ಒಬ್ಬನ ಹೊಡೆ ಆನ್ಲೈನ್.
ನೀವು ಇಲ್ಲೇ ನಿಂತ್ಕೋರಿ, ಒಳಗೆ ಹೋಗಿ ಒಂದೊಂದು ಚಾಕ್ಲೇಟ್ ತರ್ತೀನಿ.
ಆಂಟಿಯರ, ಚಾಕ್ಲೇಟ್ ಏನು ಬ್ಯಾಡ್ರಿ.
ಮತ್ತೇನು ಬೇಕು?
ಆಂಟಿಯರ, ನಿಮ್ ನೋಡ್ದ ಅನ್ಸುಟ್ಟು ಏನೋ ಒಂಥರ ಮನ್ಸಿಗೆ ಖುಷಿ ಆಗ್ತಾ ಇದೆ. ಅದಕ್ಕೆ ಆಂಟಿಯರ, ನಿಮ್ನ ಲವ್ ಮಾಡ್ಬೇಕಂತ ಮಾಡ್ಯಾನ ನಾನು.
ಹಾಂ, ಚೋಟ್ ಉದ್ದ ಇಲ್ಲ ನೀನು, ನನ್ನ ಲವ್ ಮಾಡ್ತೀಯಾ? ಇಲ್ಲೇನಿದು ಮಾಡ್ತೇನೆ ನಿನಗೆ.
ದೋಸ್ತ, ನಡಿಲೆ, ಓಡ್ಲಿ ಓಡ್ಲಿ ಓಡ್ಲಿ.
ನಿಂತ್ಕೋರಿ ನಿಂತ್ಕೋರಿ, ಇನ್ನೇಮ್ ಈ ಕಡೆ ಬಂದ್ರೆ ನಿಮ್ಮ ಕಾಲ ಮುರಿತೀನಿ. ನನಗೆಲ್ಲ ನೋಡಕ್ಕೆ ಬಂದಾನ.
ಶಪ.
ಏನು ಮಬ್ಬ ಹಡ್ಸಿ ಮಗದಿಲ್ಲ ನೀನು? ಯಾರ್ಯಾರು ಬಡಿಸಿಡ್ತಿದ್ದಿ ನೋಡ್ಲಿ ನೀನು. ಚಾಕ್ಲೇಟ್ ಬೇಡ, ಲವ್ ಮಾಡ್ತೆ ಅಂತ ಹೇಳ್ತಿಲ್ಲ ಮಗನ.
ಅಲ್ಪ ದೋಸ್ತ, ಇರೋದು ಹೇಳಿನ್ ಮತ್ತೆ ನಾನು.
ಇನ್ನೊಂದು ಸ್ವಲ್ಪ ನಾವು ಅಲ್ಲೇ ನಿಂತಿದ್ರೆ ನಮ್ಗೆ ಓಡಾಡ್ಸಿ ಹೊಡಿತಿದ್ರು ಅವ್ರು. ಇಲ್ಲಿಂದ ಓಡಿ ಬಂದಿದ್ದಕ್ಕೆ ನನ್ನ ಚಡ್ಡಿ ಹರಿದೈತಿ. ಅಲ್ಲಲ್ಲಿ ದೋಸ್ತ, ಒಂದು ವೇಳೆ ಮನ್ಯಾಗ ಗೊತ್ತಾದ್ರೆ ಏನು ಮಾಡಿದ್ಲಿ?
ಮನ್ಯಾಗೆಲ್ಲ ಗೊತ್ತಾಗಲ್ಲ, ನೀ ಸುಮ್ಮನೆ ಬಿಡು.
ಅಲ್ಲಲ್ಲಿ ಒಂದು ವೇಳೆ ಮನೆಗೆ ಬಂದು ಹೇಳಿದ್ರೆ ಏನು ಮಾಡ್ತಿ?
ಅಲ್ಲಪ್ಪ ದೋಸ್ತ, ಹಾಗೆಲ್ಲ ಬಂದು ಹೇಳಂಗಿಲ್ಲ ಅವ್ರು. ಆ ಆಂಟಿಗೆ ನನ್ನ ಮೇಲೆ ಪ್ರೀತಿ ಭಾಳ ಐತಿ.
ಹೌದೌದು, ನೋಡಿದ್ನಲ್ಲ ಎಷ್ಟು ಪ್ರೀತಿ ಐತಿ ನಿನ್ನ ಮ್ಯಾಗಂತ.
ಸಿದ್ಲಿಂಗ, ನೀ ಬಂದಿದ್ದಕ್ಕೆ ಅವ್ರು ಹಂಗೆ ಮಾಡ್ಯಾರ ನೋಡ್ಲಿ. ಏನು ನಾ ಒಬ್ಬನ ಹೋಗಿದ್ನಿ ಅಂದ್ರೆ ಪಕ್ಕ ನನಗೆ ನೋಡೋರು ಆಂಟಿ.
ಅಲ್ಲಿ ನಾಳೆ ಒಂದು ವೇಳೆ ಅವ್ರ ಮನೆ ಕಡೆ ಹೋದ್ವಿ ಅಂದ್ರೆ ನಮ್ಮನ್ನ ಬಿಡಂಗಿಲ್ಲ ಬಿಡೋರು.
ನಾಳೆ ಹೋಗೋಣಂತ, ಏನು ಮಾಡ್ತಾರೆ ನೋಡೋಣ.
ಯಪ್ಪ, ನಾವಲ್ಪ ಏನು ಮಾಡ್ತೀವಿ ಹೊಡೆದು ಗಿಡದ್ರ.
ಅಲ್ಲಲ್ಲಿ ಸಿದ್ಲಿಂಗ, ಅವ್ರಿಗೆ ನನಗಿಂತ ನಿನ್ನ ಮ್ಯಾಗ ಪ್ರೀತಿ ಜಾಸ್ತಿ ಐತಿ. ನೀನು ನೋಡಿದ್ರೆ ಎಷ್ಟು ಖುಷಿ ಪಡ್ತಾರೆ ನೋಡೋರು.
ಹೌದಾ ದೋಸ್ತ, ನಡಿ ನಾಳೆ ಹೋಗೋಣ ಮತ್ತೆ.
ಆತಾತ, ಸ್ವಲ್ಪ ಹಲ್ಲು ಮುಚ್ಕೋಣ.
ಅಲ್ಪ ದೋಸ್ತ, ಬ್ಯಾಗ್ ಶಾಲ್ಯಾಗ ಅದಾವ, ತೊಗೊಂಬರ್ ನಡ್ಲಿ.
ಅಲ್ಲೇ ಇರ್ಲಿ ಬಿಡ್ಲೆ, ಯಾರು ತೊಗೊಂಡು ಹೋಕಾರ? ನಾಳೆ ಹೆಂಗಿದ್ರು ಶಾಲೆಗೆ ಹೋಗ್ತೀವಲ್ಲ.
ದೋಸ್ತ, ಟೈಮ್ ಆತ, ಮನೆಗೆ ಹೋಗ್ತೀನಿ. ಇಲ್ಲಾಂದ್ರೆ ನಮ್ಮಪ್ಪ ಒಳ್ಳೆ ಹೊಡಿತೀನಿ ನನಗೆ.
ಆತೋ ದೋಸ್ತ, ನಾನು ಮನೆ ಹೋಗ್ತೀನಿ.
ದೋಸ್ತ, ಮತ್ತೆ ನಾಳೆ ಹೋಗೋಣಂತ.
ಅಷ್ಟ ಮಾಡೋಣ ಅಂತಲೇ.
ಈ ಮಗ ಎಲ್ಲಿ ನಾನು ಬಿಟ್ಟು ಹೋಗಾನೇನ? ಒಂದು ವೇಳೆ ನಾನು ಬಿಟ್ಟು ಹೋದಂದ್ರೆ ಹೇಳ್ತೀನಿ ನಿಮ್ಗೆ, ಎಲ್ಲಾರ ಮುಂದೆ ಹೇಳ್ಬಿಡ್ತೇನಂತ. ಲೇ ಗುಂಡ, ಬಾಲಿಲ್ಲ.
ಏನು ಪಾಯಪ್ಪ?
ಸೀದಾ ನಿಂತ್ಕೊಂತೀನಿ ಮಗನ, ಓದಿಲ್ಲ. ಏನು ನಿನ್ನ ಆ್ಯಕ್ಷನ್ ಅದು? ಅಲ್ಲಲೇ ಗುಂಡ, ಶಾಲಿಗೆ ಹೋಗಿದ್ದಿಲ್ಲ ನೀನು?
ಏ, ಹೋಗಿದ್ನಲ್ಲ ಮತ್ತೆ.
ಅಲ್ಲಲೇ, ಮತ್ತು ಶಾಲಿಗೆ ಹೋದ್ರೆ ಬ್ಯಾಗ್ ಎಲ್ಲೈತೆ ನಿಂದ?
ಅಯ್ಯೋ, ಏನು ಹೇಳ್ಬೇಕು ಮರೆ, ಬ್ಯಾಗ್ ಸಿದ್ಲಿಂಗ ಮನ್ಯಾಗ ಐತಿ. ರಾತ್ರಿನಾಗ ಅಲ್ಲೇ ಓದಾಕ ಬರ್ತೇನೆ ಅಂತ ಹೇಳಿ ನಮ್ಗೆ, ಅದಕ್ಕೆ ಅವ್ರ ಮನ್ಯಾಗ ಬ್ಯಾಗ್ ಇಟ್ಟು ಬಂದಿನಿ.
ಅಲ್ಪ ಮಗನ, ನನಗೆ ಯಾಕೋ ಡೌಟ್ ಬರಾಕತ್ತಿ ನೀ ಶಾಲಿಗೆ ಹೋಗಿಲ್ಲ ಅಂತ.
ಅಲ್ರಿ, ಏನಂತ ಮಾತಾಡ್ತೀರಿ ನೀವು? ನನ್ನ ಮುದ್ದಿನ ಮಗ ಶಾಲಿಗೆ ಹೋಗ್ಲಂಗಿರ್ತಾನ, ಬ್ಯಾಡ ಅಂದ್ರೆ ಹೋಗ್ಕ ನಾವು ಶಾಲಿಗೆ. ನೋಡು ಮಮ್ಮಿ, ನಿನ್ನಷ್ಟು ತಿಳುವಳಿಕೆ ಅಪ್ಪಗಿಲ್ಲ.
ಅಲ್ಲ ಕಳ್ಳ ನನ್ನ ಮಗನ.
ಅಲ್ಲ ಮಮ್ಮಿ, ಸುಮ್ಮನೆ ಡೌಟ್ ಪಡ್ತಾರ. ಈ ಥರ ಸುಮ್ಮ ಸುಮ್ಮನೆ ವಿಚಾರ ಮಾಡೋದಕ್ಕೆ ತಲೆ ಕೂದ್ಲು ಹೋಗ್ಯಾವ. ಹೋಗ್ಕೊಂಡ ಕೈ ಕಾಲು ಮುಖ ತೊಳ್ಕೊಂಡು ಬಿಸ್ಕಿಟ್ ಅದ ನೋಡು, ಬಿಸ್ಕಿಟ್ ತಿನ್ನು ಹೋಗು. ಹ್ಞೂ ಮಮ್ಮಿ, ಆಯ್ತು.
ಆದರೂ ಈ ಮಗ ಏನೋ ಸುಳ್ಳು ಹೇಳಾಕತ್ತಾನ.
ಏ ಬಿಡ್ರಿ, ನಿಮಗೆಲ್ಲ ಅನುಮಾನ.
ಏನಾನ ಇವನ್ ಕಡೆ ಸ್ವಲ್ಪ ಗಮನ ಹರಿಸ್ ನೀನು. ಭಾಳ ಚೋರ್ ಛತ್ರಿ ಮಗ ನೀವು ಗುಂಡ.
ಆದರೂ ಏನ ಅನ್ರಿ, ನನ್ನ ಮಗನ ಮ್ಯಾಗ ನನಗೆ ನಂಬಿಕೆ ಐತಿ.
ಅದೇನು ನಂಬಿಕೆ ಇಟ್ಟಿಯೋ ಏನೋ. ಅಲ್ಲ ಮಗನ, ಇಲ್ಲದೇನು ನೀನು ಗುಂಡ?
ಏ ಬಾಲಿ ಸಿದ್ಲಿಂಗ.
ಅಲ್ಲಲ್ಲೇ, ನೀನು ಎಲ್ಲ ಕಡೆ ಹುಡುಕ್ಯಾಡೆ ನಾನು.
ಯಾಕ್ಲೇ, ಯಾರ ಸಲುವಾಗಿ? ಏನಾರ ಕೆಲಸ ಇತ್ತನ?
ದೋಸ್ತ, ಅದಲ್ಲೇ ಆ ಆಂಟಿ ಮನೆ ಕಡೆ ಹೋಗಿ ನಡಿ.
ಅಲ್ಲ ಮಗನ, ನನಗಿಂತ ಮುಂಚೆ ಚಲೋ ಇಟ್ಟು ಹೇಳಲ್ಲೇ.
ಏನಿಲ್ಲ, ಚೂರು ಹೋಗಿ ಬರ ನಡಿ.
ಅಲ್ಪ ಮಗನ, ನನ್ನ ಬಿಟ್ಟು ನೀನು ಅಡ್ಡಾಡಕತ್ತೀನಿ ಮತ್ತೆ ಹೆಂಗೆ?
ಹಂಗೇನಿಲ್ಲ ದೋಸ್ತ, ಏನೋ ಹೋದ್ರು ನೀನು ಕರ್ಕೊಂಡು ಹೋಕೆ ನಾನು.
ಲೇ ಮರಯ, ಸ್ವಲ್ಪ ಹಲ್ಲು ಮುಚ್ಕೊಂಡು ನೀನು, ನೋಡೋಕ್ಕಾಗಲ್ಲ ನನಗೆ.
ಮಗನ, ನಾನು ನೋಡಿ ಸಹಿಸಕ್ಕಾಗಲ್ಲ ನಿನಗೆ.
ಸಹಿಸಂಗಿಲ್ಲಲ್ಲ, ನಿನ್ನ ಹಲ್ಲು ನೋಡಿ ಮತ್ತೆ ಹೆದರಿದ್ರೆ ಏನು ಮಾಡ್ತಿ? ಹೋಗೇ ಬಿಡೋಣ ಹಂಗಾದ್ರೆ, ನಡಿ, ಮತ್ತೆ ಆಗ್ತಡ.
ದೋಸ್ತ, ಇಲ್ಲಿ ನೋಡ್ಲಿ ಸ್ವಲ್ಪ. ಲೇ ದೋಸ್ತ, ಈ ಕಡೆ ನೋಡು ಸ್ವಲ್ಪ. ಏನು ಮಾಡಾಕ್ತಾನೆ ಮಗ? ಲೇ ದೋಸ್ತ.
ಹೇಳಿ ಏನು?
ಅಲ್ಲಿ ಇಲ್ಲಿ ಕುಂತಾರವ್ರು, ಆ ಕಡೆ ಅದಕ್ಕೆ ನೋಡಕತ್ತಿ?
ಅಲ್ಲಲ್ಲೇ, ನಾವು ನೋಡೋದನ್ನ ಯಾರು ನೋಡಿಗಿಡಿದ್ರೆ ಮತ್ತೆ ಸಮಸ್ಯೆ ಆಕತ್ಲಿ. ಅದಕ್ಕೆ ಯಾರು ಬಂದು ಹೊಡೆದು ಗಿಡದಾರ ಅಂತೇಳಿ ಆ ಕಡೆ ಈ ಕಡೆ ನೋಡ್ತೀನಿ.
ನೋಡು ಸ್ವಲ್ಪ ಆ ಕಡೆ ಹೆಂಗೆ ಕುಂತಾರ. ಅಲ್ಲಲ್ಲೇ ಗುಂಡ, ಆ ಕಡೆ ನೋಡಕತ್ತಾರಲ್ಲ ಅವ್ರು, ಏನು ನೋಡಕತ್ತಾರ ಅಂತ ಅಂತದ ಅದ ನೋಡಲ್ಲಿ ಕಣ್ಣ ಪ್ಲೇಕು ಸೊಲ್ರಿ. ದೋಸ್ತ, ಯಾರ್ಲಿ ಇದು ಬಾಂಡ್ಲಿ? ಈ ಬಾಂಡ್ಲಿ ನೋಡಿ ಆಕಿ ಆಂಟಿ ಸ್ಮೈಲ್ ಮಾಡಾಕ್ತಾರಲ್ಲ.
ಲೇ ಮಗನ, ನಮ್ಮಪ್ಪ ಅವ.
ಏ ದೋಸ್ತ, ಗೊತ್ತಾಗ್ಲಿಲ್ಲ. ಅಲ್ಲಲ್ಲೇ ದೋಸ್ತ, ನೀ ಗ್ರೌಂಡಿಗೆ ಇಳಿದ್ಬಿಟ್ಟು ನಿಮ್ಮಪ್ಪನ ಗ್ರೌಂಡಿಗೆ ಇಳಿದ್ಬಿಟ್ಟಾನಲ್ಲ ನೋಡು ನಿಮ್ಮಪ್ಪನ ಸ್ಮಾರ್ಟ್ನೆಸ್. ಈ ಬಿಸಿಲಿಗೆ ತಲೆ ಅನ್ನೋದು ಮಿರಿ ಮಿರಿ ಮಿನ್ಸ್ತೈತಿ, ಅದ್ರಾಗ ಹಲ್ಲು ನೋಡಲ್ಲಿ.
ನಿನ್ನೆ ಅಷ್ಟು ಹೇಳಿದ್ರು ಮತ್ತೆ ಬಂದಿರಲ್ಲ ನೀವು.
ದೋಸ್ತ ಓಡ್ಲಿ. ದೋಸ್ತ, ನಿಮ್ಮಪ್ಪ ಸಿಟ್ಟು ಮಾಡ್ಕೊಂಡು ಕುಂತಾನ. ಲೇ ಬರ್ಲಿ ಇಬ್ರು. ಅಂಕಲರ, ನಾ ಏನು ಮಾಡಿಲ್ರಿ, ಎಲ್ಲ ನಿಮ್ಮ ಮಗನ ಮಾಡಿದ್ದು.
ಅಲ್ಲ ಮಗನ, ಅಲ್ಲಲ್ಲಿ ಮಗನ, ಬಂದು ಕರ್ಕೊಂಡು ಹೋಗಿದ್ಯಾರು? ನೀನ ನಾನು?
ಸುಮ್ಮನೆ ನಿಂತ್ಕೋರಿ, ಇಲ್ಲ ಮುಕ್ಳಿ ಮ್ಯಾಗ ಓದ್ತೀನಿ ನೋಡು. ಅಲ್ಲ, ನೆಟ್ಟಗೆ ಶಾಲಿಗೆ ಹೋಗ್ರಲಿ ಅಂದ್ರೆ ಅಲ್ಲಿ ಅವ್ರ ಮನೆ ಹೋಗಿ ಲೈನ್ ಹೊಡ್ಯಾಕತ್ತೀರ ಅಲ್ಲಿ ಆಂಟಿಗೆ. ಏನಿಲ್ಲ, ನೀವು ಏನೇನು ಮಾಡಿರಿ ಅನ್ನೋದು ಆ ಆಂಟಿ ಎಲ್ಲ ನನ್ನ ಮುಂದೆ ಹೇಳ. ಗುಂಡ, ನಿನ್ನ ಮಾತ್ರ ಹೇಳ್ತೈತ್ಲಿ. ಅಯ್ಯೋ ದೋಸ್ತ, ಏನು ಮಾಡಿದ್ಲಿ? ನಿಮ್ಮ ಅವ್ವ ಬರ್ಲಿ ಗುಂಡ, ಹೇಳ್ತೀನೆಲ್ಲ.
ಯಪ್ಪ, ನೀನು ಹೇಳು, ನಾನು ಹೇಳ್ತೀನಂತೆ.
ಅಲ್ಲ ಮಗನ, ನನಗೆ ಇದ್ರ ವಾಸ್ತ್ಯಾ ನೀನು? ನೀನೇನು ಹೇಳ್ತಿ?
ನೀನು ಆಂಟಿ ಜೊತೆ ನಕ್ಕೊಂತ ನಿಂತಿದ್ದಲ್ಲ, ನಾವು ಎಲ್ಲ ನೋಡೇವಿ. ನಾನು ಎಲ್ಲ ಮಮ್ಮಿಗೆ ಹೇಳ್ತೀನಿ.
ಅಲ್ಲ ಮಗನ, ನಾನು ಬುಡಕ ಬಂದೀನಿ ನೀನು. ಗುಂಡ, ಏ ಗುಂಡ, ಹಂಗೆಲ್ಲ ಮಾಡಬಾರ್ದಲ್ಲಿ.
ಸ್ವಲ್ಪ ನೀ ಮಾಡಿದ ಸರಿನಾ? ಆ ಆಂಟಿ ಜೊತೆಗೆ ನಕ್ಕೊಂಡು ನಿಂತಿ. ಮಮ್ಮಿಗೆ ಹೇಳಿ ಅಂತ ತಿಳ್ಕೊ, ನಿನ್ನೇನಿಲ್ಲ, ಒಂದು ಗತಿನ ಕಾಣಿಸ್ತಾ.
ಗುಂಡ, ಆ ಆಂಟಿ ಭಾಳ ಒಳ್ಳೆಕದಳ್ಳಿ.
ಹಂಗಂತ ನೀನ ಒಳಗೆ ಹಾಕೊಂಡ್ಬಿಡ್ದನ? ಎಲ್ಲ ನೀನು ಹಾಕೊಂಡ್ರ ನನಗೇನು ಮಾಡಲಿ?
ಅಲ್ಲ ಮಗನ, ಇನ್ನೂ ಚೋಟದಿ ಮಗನ, ಎಷ್ಟು ಮಾತಾಡ್ತಿಲಿ?
ಅಲ್ರಿ, ಏನ್ರಿ ಅದ?
ಏ ಅದ, ನಮ್ಮ ಗುಂಡ ಶಾಲ್ಯಾನ ಪಾಠಕ್ಕಿಂತ ಹೊರಗಿನ ಪಾಠನ ಭಾಳ ಕಲಿಯಾಕತ್ತಾನ.
ಏನು ಕಲ್ತ ಹೊರಗಿನ ಪಾಠ? ಯಪ್ಪ, ನೀ ಏನು ಮಾಡಕತ್ತಿದ್ದೆ ಅನ್ನೋದು ಮಮ್ಮಿ ಮುಂದೆ ಹೇಳ.
ಸುಮ್ಮನಿರ್ಲಿ, ಏನಾರು ಗೊತ್ತಾತಂತ ತಿಳ್ಕೊ, ಕುಕ್ಕರ್ ತೊಗೊಂಡು ಏನಿಲ್ಲ ತಲೆಗೆ ಹೇರ್ತಾಳ ನೋಡು.
ಏನ್ರಿ ಅದು ನನ್ನ ಮುಂದೆ ಹೇಳಂತದ?
ಏನಿಲ್ಲ, ಹೊರಗಿನ ಪಾಠ ಅಂದ್ರೆ ಜನರಲ್ ನಾಲೆಜ್ ಭಾಳ ಕಲ್ತಾನಂತ. ಸರ್ ಭೇಟಿಯಾಗಿದ್ರೆ ಅದಕ್ಕೆ ಕೇಳಿದ್ದೆಲ್ಲ ಪ್ರಶ್ನೆಗೆ ಉತ್ತರ ಭಾಳ ಕೊಡ್ತಾನೆ ರೀ ಚೆನ್ನಾಗಿ ಅಂತ ಹೇಳಾಕ್ತಿದ್ರೆ, ಅದಕ್ಕೆ ನಾನು ಪ್ರಶ್ನೆ ಕೇಳಾಕತ್ತಿದ್ದೆ ನೋಡು.
ನೋಡ್ರಿ ನನ್ನ ಮಗ ಹೆಂಗದನ, ಇಲ್ಲ ಬಾರ್ದು ಬೇಚಿದ್ರಿ ಅವ್ನು ನೀವು.
ಏ, ನಿನ್ನ ಮಗ ಭಾಳ ಬೆರಿಕಿದಾನ. ಗುಂಡ, ಹೋಗ್ರಿ, ಆಟ ಆಡ್ಕೊ ಹೋಗ್ರಿ.
ಹ್ಞೂ ಆತ್ಪ, ಬರ್ರಿ ಕುತ್ಕೊಂಡ್ರಲ್ಲ, ಊಟ ಮಾಡೋಣ.
ಹ್ಞೂ, ಮುಂದೆ ಬಂದೆ. ಯಪ್ಪ, ಉಳ್ಕೊಂಡಿ. ಏನು ಅನಾಹುತ ಅದನಂತ ಮಗ. ಶಾಲಿಗೆ ಹೋಗಿ ಪಾಠ ಕಲೀಲಿ ಅಂದ್ರೆ ಹೊರಗೆ ಹೋಗಿ ಬೇರೆ ಬೇರೆ ಪಾಠ ಕಲಿಯಾಕತ್ತಾನ ಮಗ. ಏನಾರ ಹೇಳಿದ್ನಿ ಅಂದ್ರೆ ನನ್ನ ಬುಡ್ಕ ಬರ್ತಿದ್ದೆ ಇವತ್ತವ, ಆದರೂ ಉಳ್ಕೊಂಡೆ.